Bengaluru.
Sir, ನಿನ್ನೆ ಸಿದ್ದರಾಮಯ್ಯ ಬಹಿರಂಗವಾಗಿ ಚರ್ಚೆಗೆ ಬರಲಿ Bjp ಜೆಡಿಎಸ್ ಅಭಿವೃದ್ಧಿ ಬಗ್ಗೆ ಅಂತ ಹೇಳಿದ್ದಾರೆ. ಬಹಿರಂಗವಾಗಿ ಚರ್ಚೆಗೆ ಬರಲಿ ಅಂತ ಹೇಳಿದ್ದಾರೆ.
ನಾವು ಬಹಿರಂಗ ಚರ್ಚೆಗೆ ರೆಡಿ ಇದ್ದೀರಿ. ಈಗ ಅಸೆಂಬ್ಲಿನೇ ನಡೀತಾ ಇದೆಯಲ್ಲ, 11ನೇ ತಾರೀಕು ಅಸೆಂಬ್ಲಿನೇ ನಡೀತಾ ಇತ್ತಲ್ಲ, ಅದಕ್ಕಿಂತ ಸರ್ವೋಚ್ಚ ವೇದಿಕೆ ಯಾವ್ದು ಬೇಕಾಗಿದೆ? ಅಲ್ಲೇ ಮಾಡ್ಲಿ. ನಮ್ ಬಾಯಿ ಮುಚ್ಚಿಸೋದಲ್ಲ, ನಿಮ್ಮ MLA ಬಾಯಿ ಮುಚ್ಚಿಸ್ರಿ. ಸುರ್ಜೇವಾಲಾ ಯಾಕೆ ಬಂದ್ರು ಹಂಗಾರೆ? ಅಭಿವೃದ್ಧಿ ಕಾರ್ಯ ನಡೀತಾ ಇದ್ರೆ ಸುರ್ಜೇವಾಲಾ ಯಾಕೆ ಬಂದ್ರು? ಸುರ್ಜೇವಾಲಾ ಬಂದ್ಮೇಲೆ 50 ಕೋಟಿ ಯಾಕೆ ಕೊಟ್ರು? ನೀವು ಅಭಿವೃದ್ಧಿ ಕಾರ್ಯ ಮಾಡಿದ್ರೆ ದುಡ್ಡು ಯಾಕೆ ಕೊಡ್ಬೇಕಾಯ್ತು ಈಗ 50 ಕೋಟಿ? ನಾಚಿಕೆ ಆಗಲ್ವಾ ನಿಮ್ಗೆ? ತೆಂಗಿನಕಾಯಿ ಹೊಡೆದು 2 ವರ್ಷ ಆಯ್ತು, ಇನ್ನ ಕೆಲಸನೇ ಪ್ರಾರಂಭ ಆಗಿಲ್ಲ ಅಂತ ನಮ್ಮ ಕಲಬುರ್ಗಿ ಪಾಟೀಲ್ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, BR Patil. Davanagere MLA, Congress MLA, ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ ಫಂಡ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಸುರ್ಜೇವಾಲಾ ಬಂದಾಗೆಲ್ಲ ಚೀಮಾರಿ ಹಾಕಿದ್ಯಾ ಏನಕ್ಕೆ? ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತಾನೆ ಚೀಮಾರಿ ಹಾಕಿದ್ದು. ಇಲ್ಲಿ ಸವಾಲ್ ಹಾಕ್ತೀರಾ ನೀವು? ಫಸ್ಟ್ ಸವಾಲ್ ನಿಮ್ಮ MLAಗಳಿಗೆ ಹಾಕೊಳ್ರಿ. ಫಸ್ಟ್ ನಿಮ್ಮ MLAಗಳು ಸವಾಲ್ ಹಾಕಿ, ಆಮೇಲೆ Bjp ಗೆ ಸವಾಲ್ ಹಾಕೋ ಧೈರ್ಯ ಮಾಡಿರ ನೀವು.
ಸರ್, ಈಗ ಹಿಂದೆಯಿಂದ ಕೂಡ ಸಾಕಷ್ಟು ನಾವು ವಿರೋಧ ಮಾಡ್ತಾ ಇದ್ರಿ. ಈಗ Bengaluru ಇನ 5 ಭಾಗಗಳಾಗಿ ವಿಂಗಡಣೆ ಮಾಡಿ ಈಗ ಕರಡು ಅಧಿಸೂಚನೆ ಕೂಡ ಹೊರಡಿಸಿದ್ದಾರೆ. ಈಗ ಮುಂದೆ ನಿಮ್ಮ ಪಕ್ಷದ ಸ್ಟ್ಯಾಂಡ್ ಏನು?
Bengaluru ನ್ನ ಹೋಳು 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 ಮಾಡಿಬಿಟ್ಟು ಕಾಂಗ್ರೆಸ್ ಪಾರ್ಟಿಯವರು ಈ ಸರ್ಕಾರ ಹೋಳನ್ನ ಬಿಡ್ತಾ ಇದೆ. ಅದ್ಯಾವ್ದು ಆ ಸಿನಿಮಾ ಹಾಡು ಬಂದಿತ್ತಲ್ಲ ಹಂಗೆ, ಬರೀ ಹೋಳು ಬರೀ ಹೋಳು ಬರೀ ಹೋಳು ಅಂತ. ಅಭಿವೃದ್ಧಿ ಮಾಡ್ರಯ್ಯ ಅಂತೇಳಿ 2 ವರ್ಷ 2 ತಿಂಗಳಿಂದ ನಿಮ್ಗೆ ರಾಜ್ಯದ ಜನ ಅಧಿಕಾರ ಕೊಟ್ಟರೆ ನಿಮ್ಗೆ Bengaluru ಜನ, ನೀವು ಮಾಡಿದ್ದೇನು? ಅಭಿವೃದ್ಧಿ ಮಾಡಿಲ್ಲ, Bengaluru ನ್ನ ಹೋಳ್ ಮಾಡಿದ್ದೀರ, 5 ಭಾಗ ಮಾಡಿದ್ದೀರ. ಯಾವ ಪುರುಷಾರ್ಥಕ್ಕೆ ಮಾಡಿದ್ದೀರಾ? ಹೋಳ್ ಮಾಡೋದ್ರಿಂದ ಏನ್ ಡೆವಲಪ್ಮೆಂಟ್ ಆಗುತ್ತೆ? ಒಂದು ಸೈಂಟಿಫಿಕ್ ಆಗಿ ಹೇಳಿ, ಒಂದೇ ಒಂದು ಸೈಂಟಿಫಿಕ್ ಉದಾಹರಣೆ ಕೊಡಿ. ಹೋಳ್ ಮಾಡೋದ್ರಿಂದ ರಸ್ತೆಗಳೆಲ್ಲ ಸರಿ ಹೋಗುತ್ತೆ, ಹೋಳ್ ಮಾಡೋದ್ರಿಂದ ಕಸದ ರಾಶಿ ರಾಶಿ ಏನ್ ಬಿದ್ದಿದೆ ಅದೆಲ್ಲ ಸರಿ ಹೋಗುತ್ತೆ, ಟ್ರಾಫಿಕ್ ಜಾಮ್ ಏನಾಗ್ತಾ ಇದೆ, ಆ ಟ್ರಾಫಿಕ್ ಜಾಮ್ ಎಲ್ಲ ಈ ಭಾಗ ಮಾಡೋದ್ರಿಂದ ಸರಿ ಹೋಗುತ್ತೆ. ಈ ಮೂರು ಮೇಜರ್ ಪ್ರಾಬ್ಲಮ್ ಅನ್ನ Bengaluru ಜನ ಫೇಸ್ ಮಾಡ್ತಾ ಇದ್ದಾರೆ. ನೀವು ಹೋಳು ಮಾಡೋದ್ರಿಂದ ಇದೇನಾನ ಇಂಪ್ರೂವ್ ಆಗುತ್ತಾ? ರಸ್ತೆ ಇಂಪ್ರೂವ್ ಆಗುತ್ತಾ? ಗಾರ್ಬೇಜ್ ಇಂಪ್ರೂವ್ ಆಗುತ್ತಾ? ಟ್ರಾಫಿಕ್ ಇಂಪ್ರೂವ್ ಆಗುತ್ತಾ? ಏನು ಇಲ್ಲ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಕೆಂಪೇಗೌಡರು ಕಟ್ಟಿದಂತ Bengaluru ನ್ನ ಈ ತರ ಓಳು ಓಳು ಮಾಡಿ ಕೆಂಪೇಗೌಡರಿಗೆ ಅವರ ಸಿದ್ಧಾಂತಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಅವರ ಸಿದ್ಧಾಂತಕ್ಕೆ ಅವಮಾನ ಮಾಡ್ತಾ ಇದ್ದೀರಾ. ಇಡೀ Bengaluru ಜನರ ಶಾಪ ನಿಮಗೆ ತಟ್ಟುತ್ತೆ. ನಾವಂತೂ ಇದನ್ನ ವಿರೋಧ ಮಾಡಿದ್ದೀರಿ. ಇದರಿಂದ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯ ಆಗಲ್ಲ. 2 ವರ್ಷ 2 ತಿಂಗಳು ಗ್ರೇಟರ್ ಏನ್ Bengaluru, brand Bengaluru, brand Bengaluru, brand Bengaluru ಅಂದ್ರಿ, ಅದು bad Bengaluru, bad Bengaluru, bad Bengaluru ಅಂತ ಆಗೋಯ್ತು. ಅದನ್ನ ಬಿಟ್ಬಿಟ್ರು. ಈಗ Bengaluru ನ್ನ ಓಳು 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 ಅಂತ, ಕೊನೆಗೆ ಇದು ಬರೀ ಓಳು ಬರೀ ಓಳು ಅಂತ ಆದ್ಮೇಲೆ ಇದನ್ನು ಬಿಟ್ಬಿಡ್ತೀರ ಇನ್ನೊಂದು 2 ವರ್ಷ ಆದ್ಮೇಲೆ. ಆಮೇಲೆ ಇನ್ನೊಂದೇನೋ ಸ್ಲೋಗನ್ ಇಟ್ಕೊಂತೀರ. ಬರೀ ಸ್ಲೋಗನ್ನಲ್ಲೇ ಈ ಸರ್ಕಾರ Bengaluru ಇನ ಅಭಿವೃದ್ಧಿಯನ್ನ ಮಾಡ್ತಾ ಇದೆ. ಬರೀ ಸ್ಲೋಗನ್ ಅಷ್ಟೇ. ರಸ್ತೆಗಳು ಹಳ್ಳ ಬಿದ್ದಿರೋದು, ಕಸರದ ರಾಶಿ ಬಿದ್ದಿರೋದು, ಇವೆಲ್ಲವನ್ನ ನೋಡ್ತಾ ಇದ್ರೆ ಇವರು ಡೈವರ್ಟ್ ಮಾಡಕ್ಕೋಸ್ಕರ, Bengaluru ಜನರ ವಿಷಯಾಂತರ ಮಾಡಕ್ಕೋಸ್ಕರ Bengaluru ಜನತೆಗೆ ಒಂದಲ್ಲ ಒಂದು ವಿಚಾರಗಳನ್ನ ಇಡ್ತಾರೆ, ಜನನನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಅದು ಬಿಟ್ರೆ ಈ ವಿಭಾಗ ಮಾಡೋದ್ರಿಂದ ತಾರತಮ್ಯಗಳು ಶುರುವಾಗ್ತೈತೆ Bengaluru ಲ್ಲಿ. ಈಸ್ಟು, ವೆಸ್ಟು, ನಾರ್ತು, ಸೆಂಟ್ರಲ್ಲು ಇವೆಲ್ಲ ಮಾಡೋದ್ರಿಂದ ತಾರತಮ್ಯಗಳು ಶುರುವಾಗ್ತೈತೆ. ಅಂದ್ರೆ ಒಂದು ಕಾರ್ಪೊರೇಷನ್ಗೂ ಇನ್ನೊಂದು ಕಾರ್ಪೊರೇಷನ್ಗೂ ಬೆಂಕಿ ಹಚ್ಚೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಕಾರ್ಪೊರೇಷನ್ ಮತ್ತು ಒಂದೇ ಕಾರ್ಪೊರೇಷನ್ ಅಲ್ಲಿ ಆದಾಯ ಹೆಚ್ಚು ಕಮ್ಮಿ ಆಗ್ತೈತೆ. ಅವಾಗ ಸಮಗ್ರ Bengaluru ಅಭಿವೃದ್ಧಿ ಆಗಲ್ಲ. ಎಲ್ಲೋ ಒಂದು ಸ್ಟಾರ್ ಮೋಟರ್ ಡ್ರೈನ್ ಬಂದು ನೀರು ಬಂದು ನಿಂತ್ಕೊಂತೈತಿ ಇನ್ನೊಂದ್ ಕಡೆ, ಅಲ್ಲಿ ದುಡ್ಡಿಲ್ಲ ಮಾಡಕ್ಕೆ, ಅಲ್ಲಿ ಸ್ಟಾಕ್ ಆಗ್ತೈತೆ ವಾಟ್ರು. ಯಾವುದೋ ರಸ್ತೆಯನ್ನ ತಗೊಂಬರ್ತಾರೆ, ಆ ಒಂದು ಪಾಯಿಂಟ್ ಅಲ್ಲಿ ಆ ಕಾರ್ಪೊರೇಷನ್ ಬಂದ ತಕ್ಷಣ ಅದು ನಿಂತು ಹೋಗ್ತೈತೆ. ಈಗ ನಾವು ಮಾಡಲ್ಲ, ಆಂಧ್ರ ಕರ್ನಾಟಕದಿಂದ ತಗೊಂಡೋಗಿ ಆಂಧ್ರ ಬಾರ್ಡರ್ ಅಲ್ಲಿ ತಂದು ನಿಲ್ಸ್ಬಿಡ್ತೀರಿ. ಆಂಧ್ರ ಅಲ್ಲಿಂದ ಹೋದ್ರೆ ರಸ್ತೆನೇ ಸರಿ ಇರಲ್ಲ. ಆಂಧ್ರದವ್ರು ತಂದು ಒಳ್ಳೆ ರಸ್ತೆ ಮಾಡಿ ನಮ್ಮ ಬಾರ್ಡರ್ ಬರ್ತತೆ, ನಮ್ಮ ರಸ್ತೆಗಳೇ ಸರಿ ಇರಲ್ಲ. ಇಲ್ಲಿ ಒಬ್ಬರು ಕಸ ತಗೊಂಡೋಗಿ ಇವಾಗ ಇನ್ನೊಂದು ಕಡೆ ಹಾಕ್ಬೇಕು ಕಸನ. ಈಗ ಸೆಂಟ್ರಲ್ ಅಲ್ಲಿ ಎಲ್ಲನ ಕಸ ಪ್ಲಾಂಟ್ ಇದೆಯೇನಪ್ಪ ಎಲ್ಲನ? ಸೆಂಟ್ರಲ್ ಅವ್ರು ಮಾಡಿರೋ ಸೆಂಟ್ರಲ್ ಕಾರ್ಪೊರೇಷನ್ ಅಲ್ಲಿ ಕಸದ ಒಂದು ಪ್ಲಾಂಟ್ ಎಲ್ಲಾದ್ರೂ ಇದೆಯಾ? ಒಂದು ಇಲ್ಲ. ಇರೋದೆಲ್ಲ ಹೊರಗಡೆ. ಅವ್ರು ಹೇಳ್ತಾರೆ, ನಾವು ನಿಮ್ ಕಸನ ತಗೊಳಲ್ಲ ಅಂದ್ರೆ ಏನ್ ಮಾಡ್ತೀರಾ ಹೇಳಿ, ಏನ್ ಮಾಡ್ತೀರಾ? ಅವ್ರು ಹೇಳ್ತಾರೆ, ಇಷ್ಟು ದುಡ್ಡು ಕೊಡಿ ನಮಗೆ, ಒಂದು 5,000 ಕೋಟಿ ಕೊಡಿ ಅಂದ್ರೆ ಕೊಡಕ್ ನಿಮ್ಮ ಹತ್ರ ದುಡ್ಡು ಇದೆಯಾ? ಅವಾಗ 108 ಪ್ರಾಬ್ಲಮ್ಸ್ ನ ಹುಟ್ಟಾಕ್ತಾ ಇದ್ದಾರೆ. ಇದು ಮಾಡೋದ್ರಿಂದ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತೈತೆ ಹೊರತು ಸಮಸ್ಯೆ ಡೆವಲಪ್ಮೆಂಟ್ ಅಂತೂ ಆಗಲ್ಲ. ಅದೇ ಹಣ, ಅದೇ ಅಧಿಕಾರಿಗಳು. ಇನ್ನು ಮುಖ್ಯಮಂತ್ರಿನ ಬೇರೆ ಚೇರ್ಮನ್ ಮಾಡಿದ್ದಾರೆ. ಇರೋ ಮೀಟಿಂಗೇ ಕರೆಯಕ ಆಗ್ತಾ ಇಲ್ಲ ಮುಖ್ಯಮಂತ್ರಿಗಳಲ್ಲಿ. ಇರೋ ಮೀಟಿಂಗ್ನೇ ಮಾಡಕ್ಕೆ ಮುಖ್ಯಮಂತ್ರಿಗಳ ಕೈಲಿ ಆಗ್ತಾ ಇಲ್ಲ. ಈಗ ಇನ್ ಕಾರ್ಪೊರೇಷನ್ ಬಂದು ಮೀಟಿಂಗ್ ಮಾಡ್ತಾರ?